ಈ ಪ್ರಕರಣದಲ್ಲಿ ರಾಜ್ಯಪಾಲರನ್ನ ಸರ್, ಈ ಪ್ರಕರಣದಲ್ಲಿ ರಾಜ್ಯಪಾಲರನ್ನ ನೀವು ದುರುಪಯೋಗ ಪಡಿಸ್ಕೊಳ್ತಿದ್ದೀರಿ ಅಂತ
ಸರಿ ಸರ್
ಹಾಂ, ಒಳ್ಳೆ ಕ್ವಶನ್ನೇ, ಒಳ್ಳೆ ಕ್ವಶನ್ ನೀವು ಕೇಳಿದ್ದು.
ಸರ್
Yediyurappa ಯಾಕಪ್ಪ Yediyurappa ಮುಖ್ಯಮಂತ್ರಿ ಆಗಿದ್ರಲ್ಲ, ಪ್ರೈವೇಟ್ ಕಂಪ್ಲೇಂಟ್, ಯಾರ್ದೋ ಪ್ರೈವೇಟ್ ಕಂಪ್ಲೇಂಟು ತನಿಖೆ ಆಗಿದ್ದಲ್ಲ, ಪ್ರೈವೇಟ್ ಕಂಪ್ಲೇಂಟ್ ಮೇಲೆ ನೀವು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿದ್ರಲ್ಲ, ಅವಾಗಿದ್ದಿದ್ದು ಯಾವುದು? ಅಂಬೇಡ್ಕರ್ ಸಂವಿಧಾನ. ಇವಾಗಿರೋದು ಯಾವುದು ರಾಜಭವನದಲ್ಲಿ? ಅದೇ ಅಂಬೇಡ್ಕರ್ ಸಂವಿಧಾನ. ಅದು ಕರೆಕ್ಟ್ ಅಂದರೆ ಇದು ಕರೆಕ್ಟು. ಆವಾಗ ನಿಮಗೆ Yediyurappa ಜೈಲ್ಗೆ ಹೋದಾಗ ಎಲ್ಲ ಚಪ್ಪಾಳೆ ತಟ್ಟಿದ್ರಿ, ಇವಾಗ ಯಾಕೆ ಭಯ? ನಾನು ನಾನು ಕೇಳೋದು ಕಾಂಗ್ರೆಸ್ ಅವ್ರಿಗೆ, ನೋಟಿಸ್ಗೆ ಇಷ್ಟು ಗಡಗಡ ಗಡಗಡ ಗಡ ಅಂತ ನಡುಕ್ತಿರಲ್ಲ, ಇನ್ನೇನ ಕೊಟ್ಗಿಟ್ಬಿಟ್ರೆ ಏನು ಕತೆ ನಿಮ್ಮದು? Yediyurappa ನವ್ರು ಜೈಲ್ಗೆ ಹಾಕಿದಾಗ ಸಂತೋಷ ಬಿದ್ದರಲ್ಲಪ್ಪ, ಅವಾಗಿದ್ದಿದ್ದ ಕಾನೂನು ಅದೇ ತಾನೇ? ಏನಾನ ಕಾನೂನು ಏನಾನ ಬದಲಾವಣೆ ಆಗಿದೆಯಾ? ಸೇಮ್ ಕಾನೂನೇ.
ಸರ್, ಶಶಿಕಲಾ ಜೊಲ್ಲೆ ಕೇಸು.
ಅವರೊಂದು
ಸರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸುಲಿಗೆ ಪ್ರಕರಣ ಒಂದಕ್ಕೆ ಸಂಬಂಧಪಟ್ಟಂತೆ ಟಿ ಜೆ ಅಬ್ರಾಮ್ ಅವರಿಗೆ ಪೊಲೀಸರು ಈಗ ಚಾರ್ಜ್ ಶೀಟ್ ಶುರು ಮಾಡ್ತಾರೆ. ಅಂದ್ರೆ ಟಾರ್ಗೆಟ್ ಮಾಡ್ತಾ ಇದಾರ ಅಂತ ಈ ಟಿ ಜೆ ಅಬ್ರಾಮ್
ನೋಡಿ, ಟಿ ಜೆ ಅಬ್ರಾಮ್ ಅಬ್ರಾಹ್ಮ್ Yediyurappa ನವ್ರ ಮೇಲೂ ಕೇಸ್ ಹಾಕಿದ್ದ, ಗೊತ್ತಿರಲಿ ನಿಮಗೆ. Yediyurappa ನವ್ರ ಮೇಲೆ ಕೇಸ್ ಹಾಕಿದ್ದ. ಅವಾಗ ಏನಂದ್ರು ಕಾಂಗ್ರೆಸ್ ಅವರು? T J Abraham is honest R T I ಕಾರ್ಯಕರ್ತ ಅಂದರು. ಪೇಪರಲ್ಲಿ ನಿಮ್ಮಲ್ಲೇ ಬರೆದಿದ್ದೀರ ನೋಡಿ, ಸಾಮಾಜಿಕ ಕಾರ್ಯಕರ್ತ ಅಂದರು, ಆಕ್ಟಿವ್.
ಸಾಮಾಜಿಕ ಕಾರ್ಯಕರ್ತ.
ಅಲ್ಲ ಯಾಕಣ ಹೇಳಿ ತಾಳಣ. ಅದೇ ಈಗ ಅಬ್ರಾಮು ಕಳ್ಳ ಅಂತ ಹೇಳಿದ್ರೆ ಯಾರು ನಂಬ್ತಾರೆ? ಇವತ್ತು ಇರೋ ಸಿ ಎಂ ಎಲ್ ಹಾಕಿದ್ದಾನೆ, ಅವತ್ತು ಸಿ ಎಂ ಎಲ್ ಹಾಕಿದ್ದ, ಇವತ್ತು ಸಿ ಎಂ ಎಲ್ ಹಾಕಿದ್ದಾರೆ. ಅಲ್ಟಿಮೇಟಾಗಿ ಕೋರ್ಟ್ ತಾನಪ್ಪ ತೀರ್ಮಾನ ತೆಗೆದುಕೊಂಡು ನಾವೇನೇ ಮಾಡಿದ್ರು, ಬಲವಂತವಾಗಿ ಹೇಳಿಕೆ ಬರೆಸಿದ್ರು, ಅದ್ರ ಮೇಲೆ ಬ ಏನೇ ಮಾಡಿದ್ರು ಅಲ್ಟಿಮೇಟಾಗಿ ಕೋರ್ಟ್ ಇದೆ, ಕೋರ್ಟಲ್ಲಿ ತೀರ್ಮಾನ ಮಾಡ್ತಾರೆ. ಮಾಡಲಿ, ಅಬ್ರಾಹಿಂ ತಪ್ಪೋ Siddaramaiah ತಪ್ಪೋ ತೀರ್ಮಾನ ಆಗಲಿ.
ಟಾರ್ಗೆಟ್ ಆಗ್ತಾ ಇದಾರ ಅಂತ ಸರ್.
ಸರ್, ಅಬ್ರಾಹಿಂ ಅವರು ಅಬ್ರಾಹಿಂ ಅವರು ಸರ್ ರಾಜ್ಯಪಾಲ ಸರ್ ಅಬ್ರಾಹಿಂ ಅವರು ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದಾರಲ್ಲ ಸರ್, ಅದರಲ್ಲಿ ಈ ದಾಖಲಾತಿಗಳನ್ನ ಏನಾದ್ರು ಸೇರಿಸ್ಕೊಟ್ಟಿದ್ದಾರೆ ಸರ್?
ಸಿ ಎಂ ವಿರುದ್ಧವಾಗಿ ಹೋದ್ರೆ ಟಾರ್ಗೆಟ್ ಆಗ್ತಾರೆ ಅಂತ.
ಅದು ಪ್ಲಸ್ ಆಗುತ್ತೆ ಅಂತ ಈ ದಾಖಲಾತಿಗಳಿದೆಯಲ್ಲ ಸರ್, ಇದನ್ನೇನಾದ್ರು ಕೊಟ್ಟಿದ್ದಾರೆ ರಾಜ್ಯಪಾಲರಿಗೆ?
ನಾನು ನಿಮ್ಗೆ ಕೊಟ್ಟ ಮೇಲೆ ಮುಗ್ದೋಯ್ತಲ್ಲಪ್ಪ, ನೀವೆಲ್ಲರೂ ಈ ಕರ್ನಾಟಕದ ಏಳು ಕೋಟಿ ಜನಕ್ಕೂ ತಲುಪಿಸ್ಬಿಡ್ತೀರ ಈಗ ನೀವು. ಇಷ್ಟು ದಾಖಲೆ ಕೊಡ್ತೀನಿ ನಿಮಗೆ. ಈ ನೀ
ಕೊಟ್ಟಿರ್ಬೋದು ಅಂತೇಳಿ
ಕೊಟ್ಟಿರ್ತಾರೆ ಮೋಸ್ಟ್ಲಿ,
ಸರ್, ಅವರ ಪ್ರಶ್ನೆ ಏನಂದ್ರೆ, ಒಂದು ವರ್ಷದ ಹಳೆ ಪ್ರಕರಣಕ್ಕೆ ಈಗ ಚಾರ್ಜ್ ಶೀಟ್ ಹಾಕಿದ್ದಾರೆ, ಅಬ್ರಾಹಂನ ಕಟ್ಟಾಕುವಂತ ಪ್ರಯತ್ನವನ್ನ, ಬೆದರಿಸೋ ಪ್ರಯತ್ನವನ್ನ ಸರ್ಕಾರ ಮಾಡ್ತಿದ್ಯಾ ಅಂತ.
ಹಂಡ್ರೆಡ್ ಪರ್ಸೆಂಟ್ ಡೌಟೇ ಇಲ್ಲ. ಬೆದರಿಕೆ ತಂತ್ರ ನಮ್ಮೇಲೆ ಹೇಳ್ತಾ ಇದ್ದಾರಲ್ಲ, ಇಪ್ಪತ್ತೊಂದು ಹಗರಣಗಳು. ನಾವು ಅಲ್ಲಲ್ಲ ಪಾದಯಾತ್ರೆ ಮಾಡ್ತಾ ಇರೋದು ಏನಕ್ಕೆ? ಮೂಡ ಹಗರಣದಲ್ಲಿ ನೀವು ಹದಿನಾಲ್ಕು ಸೈಟ್ ನುಂಗಿದ್ದೀರಾ, ನಿಮ್ಮ ಬೆಂಬಲಿಗರು ನಾನ್ನೂರು ಐನೂರು, ನಿಮ್ಮ ಮೂಡ ಅಧ್ಯಕ್ಷ ಮೂರರಿಂದ ನಾಲ್ಕು ಸಾವಿರ ಕೋಟಿ ಅವ್ಯವಹಾರ ಆಗಿದೆ ಅಂತೇಳಿ ನಾವು ಬೆಂಗಳೂರಿಂದ ಮೈಸೂರವರೆಗೂ ಪಾದಯಾತ್ರೆ ಮಾಡಿದ್ದೀರಿ. D K Shivakumar ಅವರು ಏನು ಮಾಡ್ತಾ ಇದ್ದಾರೆ ಈ ಪಾದಯಾತ್ರೆನ?
ನಿಂದ ಆಸ್ತಿ ಎಷ್ಟು, ನಂದು ಆಸ್ತಿ ಎಷ್ಟು, ನಿಮ್ಮಪ್ಪನ ಆಸ್ತಿ ಎಷ್ಟು, ನಮ್ಮಪ್ಪನ ಆಸ್ತಿ ಎಷ್ಟು, ನಮ್ಮ ತಾತಂದು ಎಷ್ಟು, ಇದಾ ಇಲ್ಲಿ ಪ್ರಶ್ನೆ? ಡೈವರ್ಟ್ ಮಾಡೋದು, ಅದನ್ನೇ ಹೇಳ್ತಾ ಇರೋದು. ಭಾಳ ಕ್ಲೆವರಾಗಿ D K Shivakumar ಅವರು ಮಾಡ್ತಾ ಇರೋವಂಥದ್ದು ಡೈವರ್ಟ್ ಮಾಡ್ತಾ ಇದ್ದಾರೆ. ನಮ್ಮದು ಹೋರಾಟ ಆಸ್ತಿ ಬಗ್ಗೆ ಅಲ್ಲ, ಇದು ಕಳೆದ ಇಪ್ಪತ್ತು ವರ್ಷದ ಹಿಂದೆಯಿಂದನೂ ಇದೇ ಕೇಳ್ತಾ ಇದ್ದೀರಿ, ನಿನ್ನ ಆಸ್ತಿ ಎಷ್ಟು, ನನ್ನ ಇನ್ನಿಪ್ಪತ್ತು ವರ್ಷನೂ ಇದೇ ನಡೀತೈತೆ, ಇದು ಬೇಕಾಗಿಲ್ಲ. ಈಗ ಹೋರಾಟ ಮಾಡ್ತಾ ಇರೋದು ಮುಖ್ಯಮಂತ್ರಿ Siddaramaiah ನವರ ರಾಜೀನಾಮೆ, ಹದಿನಾಲ್ಕು ಸೈಟು, ಅವ್ರ ಬೆಂಬಲಿಗರಿಗೆ ಕೊಟ್ಟಿರೋ ಸೈಟು ಇಷ್ಟು ವಾಪಸ್ ಕರ್ನಾಟಕದ ರಾಜ್ಯದ ಜನತೆ ಯಾರು ಅಪ್ಲೈ ಮಾಡಿದ್ದಾರೆ ಅವ್ರಿಗೆ ಸಿಗಬೇಕು. ಇದು ನಮ್ಮ ಹೋರಾಟ. ಅದಕ್ಕೆ ಕ್ಲಾರಿಫಿಕೇಷನನ್ನು ಕೊಡ್ತಾ ಇದ್ದೀನಿ.
Yediyurappa ವಿರುದ್ಧ ಪೋಕ್ಸೋ ಕಾಯ್ದೆ ದಾಖಲಾಗಿದೆ, ಹೀಗಾಗಿ ಸಾರ್ವಜನಿಕ ಇದರಿಂದ ನಿವೃತ್ತಿ ಆಗ್ಬೇಕು ಅಂತ ಸಿಎಂ ಹೇಳಿದ್ದಾರೆ.
ಅದನ್ನು ಈಗ ಫಸ್ಟು ನಾನು ಮಾಡಲ್ಲು ಮಾಡಲ್ಲು ಅಂತಾರಲ್ಲಪ್ಪ, ಅದು ಯಾವ ಮಾಡಲ್ಲು ಅಂತ ಇವರು ಕ್ಲೀನ್ ಅಂತಾರಲ್ಲ, ಫಸ್ಟ್ ಅವ್ರು ರಾಜೀನಾಮೆ ಕೊಟ್ಬಿಡ್ಲಿ, ಆಮೇಲೆ Yediyurappa ನ ಕೇಳಲಿ. Yediyurappa ನ ಹತ್ರ ಪದವಿ ಯಾವುದೂ ಇಲ್ಲ ರಾಜೀನಾಮೆ ಕೊಡೋಕ್ಕೆ, ನಿಮ್ಮ ಹತ್ರ ಇರೋದು ಪದವಿ. ರಾಜೀನಾಮೆ ಕೊಟ್ಟು ನೀವು ಕೇಳಿ ನೋಡಿ, ನಾನು ರಾಜೀನಾಮೆ ಕೊಟ್ಟು ನಾನು ನ್ಯಾ ತನಿಖೆ ಎದುರಿಸ್ತಾ ಇದ್ದೀನಿ, ನೀವು ಹಂಗೆ ಮಾಡಿ ಅಂತ ಹೇಳ್ಬೇಕು. ಫಸ್ಟ್ ಅವರು ಮಾಡಲಾಗಲಿ.